ಇನ್ನೊಂದು ವಾರದಲ್ಲಿ ಬಿಟ್ಟು ಬಿಡದಂತೆ ಇಡೀ ರಾಜ್ಯವನ್ನು ನಡುಗಿಸಿ ಬಿಡಲಿದೆ ಭಾರೀ ಚಳಿ. ಅದರ ಬೆನ್ನಲ್ಲೇ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳನ್ನು ಇನ್ನಷ್ಟು ಕಾಡಲಿದೆ ಮಳೆ. ಡಿಸೆಂಬರ್ ಜನವರಿವರೆಗೂ ತಪ್ಪಿದ್ದಲ್ಲ ರಾಜ್ಯದ ದಕ್ಷಿಣ ಒಳನಾಡಿನಲ್ಲಿ ವರುಣನ ಕಂಟಕ. ಬಂಗಾಳ ಕೊಲ್ಲಿಯಲ್ಲಿ ಇನ್ನಷ್ಟು ಸೃಷ್ಟಿಯಾಗಲಿದೆ ಚಂಡಮಾರುತಗಳು. ಎಲ್ನಿನೋ ಹಾಗೂ ಲಾನಿನಾ ಪರಿಣಾಮದಿಂದ ರಾಜ್ಯದ ಸಂಪೂರ್ಣ ವಾತಾವರಣ ಏರುಪೇರು. ಏನಿದು ಎಲ್ನಿನೋ ಲಾನಿನಾ, ಎಲ್ಲಿಯದೋ ಎಲ್ನಿನೋ ಇಲ್ಯಾಕೆ ದಾಂಗುಡಿ ಎಬ್ಬಿಸುತ್ತಿದೆ? ಬನ್ನಿ, ವಾತಾವರಣದಲ್ಲಿನ ವಿಚಿತ್ರ ವ್ಯಾಪಾರವೊಂದರ ವಿಶೇಷ ವಿವರಗಳನ್ನು ತಿಳಿದುಕೊಳ್ಳೋಣ. ನಿಮ್ಮ ನೆಚ್ಚಿನ Hasiruvasi ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಅದಕ್ಕಿಂತ ಮುಂಚೆ ನೀವಿನ್ನು Hasiruvasi ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ, ಸಾವಯವ ಪತ್ರಿಕೋದ್ಯಮದ ಭಾಗವಾಗಿ. ನಮಸ್ಕಾರ ವೀಕ್ಷಕರೇ, ನಾನು ರಾಧಾಕೃಷ್ಣ ಬಡ್ತಿ. ಹೌದು ಪ್ರೇಕ್ಷಕರೇ, ರಾಜ್ಯದಲ್ಲಿ ಈ ವರ್ಷ ಮಳೆಯ ಅಬ್ಬರದ ಬೆನ್ನಲ್ಲೇ ಚಳಿಯು ಜೀವಂತವಾಗಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಡಿಸೆಂಬರ್ ಮಧ್ಯಭಾಗದಲ್ಲಿರುವಾಗಲೇ ರಾಜ್ಯದೆಲ್ಲೆಡೆ ವಾಡಿಕೆಗಿಂತ ಅತಿ ಹೆಚ್ಚು ಕನಿಷ್ಠ ತಾಪಮಾನ ದಾಖಲಾಗ್ತಾ ಇದೆ. ಬೀದರ್ನಲ್ಲಿ ದಾಖಲೆಯ ಒಂಬತ್ತು ಪಾಯಿಂಟ್ ಐದು ಕನಿಷ್ಠ ತಾಪಮಾನ ದಾಖಲಾಗಿದೆ. ಕೇಂದ್ರ ಬೆಂಗಳೂರಿನಲ್ಲೇ ಹದಿನೈದು ಪಾಯಿಂಟ್ ನಾಲ್ಕು ಡಿಗ್ರಿ ಚಳಿ ಕಾಡ್ತಾ ಇದೆ. ಜೊತೆಗೆ ಕನಿಷ್ಠ ಹಾಗೂ ಗರಿಷ್ಠ ತಾಪಮಾನದ ಅಂತರ ನಾಲ್ಕು ಪಾಯಿಂಟ್ ಐದು ಡಿಗ್ರಿಯಷ್ಟು ವ್ಯತ್ಯಾಸ ಕಾಣ್ತಾ ಇದೆ. ಹಿಮಾಚಲದಲ್ಲಿ ಈಗಾಗಲೇ ಮೈನಸ್ ಹತ್ತು ಡಿಗ್ರಿ ದಾಖಲಾಗಿದ್ದು, ಇದು ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಹಾಗಾದರೆ ಇದಕ್ಕೆ ಕಾರಣವೇನು? ಸಮುದ್ರದ ಮೇಲೆ ನಡೆಯುವಂಥ ವಿಚಿತ್ರ ವಿದ್ಯಮಾನವೊಂದರ ಪರಿಣಾಮವನ್ನು ಮುಂದಿನ ಎರಡು ವರ್ಷಗಳ ಕಾಲ ಭಾರತ ಅನುಭವಿಸಲೇಬೇಕಾಗಿದೆ. ದಕ್ಷಿಣ ಏಷ್ಯಾ ರಾಷ್ಟ್ರಗಳು ಈ ಚಳಿ ಮತ್ತು ಮಳೆಯ ದಾಂಗುಡಿಯಿಂದ ತತ್ತರಿಸುವ ಅಪಾಯಗಳಿವೆ ಅಂತ ಇದ್ದಾರೆ ಹವಾಮಾನ ತಜ್ಞರು. ಇದರ ಜೊತೆಗೆ ಉತ್ತರದಿಂದ ದಕ್ಷಿಣಕ್ಕೆ ಶೀತಗಾಳಿ ಕೂಡ ಬೀಸಿಕೊಂಡು ಬರ್ತಾ ಇದೆ. ಇನ್ನಷ್ಟು ಉತ್ತರ ಭಾರತದ ರಾಜ್ಯಗಳಲ್ಲಿ ಶೀತಗಾಳಿ ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂತ ಇದೆ ಹವಾಮಾನ ಮುನ್ಸೂಚನೆ. ಇವೆಲ್ಲದರ ನಡುವೆ ಸೋಮವಾರ, ಅಂದರೆ ಬರುವ ಸೋಮವಾರ ಡಿಸೆಂಬರ್ ಇಪ್ಪತ್ತೊಂದರಂದು ನಮ್ಮ ಭೂಭಾಗದಿಂದ ಸೂರ್ಯ ಅತಿ ದೂರಕ್ಕೆ ಹೋಗುವ ಸಾಧ್ಯತೆ ಇದೆ. ಈ ವಿದ್ಯಮಾನದಿಂದಾಗಿ ಚಳಿ ಏಕಾಏಕಿ ಹೆಚ್ಚಳವಾಗುವಂಥ ಅಪಾಯಗಳಿವೆ ಅಂತದೆ ವಿಜ್ಞಾನಿಗಳು. ಇವೆಲ್ಲದರ ಪರಿಣಾಮ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಚಳಿಯ ಆರ್ಭಟ ಇನ್ನಷ್ಟು ಹೆಚ್ಚುವ ಸಾಧ್ಯತೆ ಇದೆ. ಸಹಜವಾಗಿ ವೈರಾಣುವಿನ ಸೋಂಕು, ಬ್ಯಾಕ್ಟೀರಿಯಾ ಸ್ಪ್ರೆಡ್ ಆಗುವಂಥದ್ದು ಜಾಸ್ತಿ ಆಗ್ತಾ ಇದೆ. ಜ್ವರಗಳು, ಶೀತ ಸೇರಿದಂತೆ ಹಲವಾರು ಸೋಂಕು ಕಾಯಿಲೆಗಳು ಬರುವ ಅಪಾಯ ನಮ್ಮ ರಾಜ್ಯಕ್ಕೆ ಇದ್ದೇ ಇದೆ ವೀಕ್ಷಕರೇ. ಹೌದು, ಎಲ್ನಿನೋ ಅನ್ನುವಂಥದ್ದು ವಾತಾವರಣದಲ್ಲಿನ ಅತಿ ವಿಚಿತ್ರವಾದಂಥ ಒಂದು ವಿದ್ಯಮಾನ. ಎಲ್ನಿನೋ ದಕ್ಷಿಣ ಕಂಪನದಿಂದ ದೇಶಾದ್ಯಂತ ಮಳೆ ಈಗಾಗಲೇ ಏರುಪೇರಾಗಿದೆ. ಕಳೆದ ನಾಲ್ಕು ವರ್ಷ ದೇಶದ ಹಲವೆಡೆ ತೀವ್ರ ಬರಗಾಲ ಕಾಡಿದ್ದು ಗೊತ್ತೇ ಇದೆ. ಇದೀಗ ಲಾನಿನಾದಿಂದ ಈ ವರ್ಷ ಅಕಾಲಿಕ ಮಳೆ ಸುರಿದಿದ್ದು, ಜೊತೆಗೆ ವಾತಾವರಣದಲ್ಲಿಂದ ಉಷ್ಣಾಂಶ ಶೀತ ಮಟ್ಟ ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಕುಸಿತಾ ಇದೆ. ಅತ್ಯಂತ ವಿರಳ ಸನ್ನಿವೇಶದಲ್ಲಿ ತೀರಾ ಉಷ್ಣಾಂಶ ಕುಸಿತದ ಹಿನ್ನೆಲೆಯಲ್ಲಿ ರಾಜ್ಯದ ಇತ್ತೀಚಿನ ವರ್ಷಗಳಲ್ಲೇ ಇದೇ ಮೊದಲ ಬಾರಿಗೆ ಚಳಿಯ ಯೆಲ್ಲೋ ಮತ್ತು ಚಳಿಯ ಬಗ್ಗೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ ಹವಾಮಾನ ಇಲಾಖೆ. ಹಾಗಾದರೆ ಇದೇನಿದು ಎಲ್ನಿನೋ ಮತ್ತು ಲಾನಿನಾ ತಿಳ್ಕೊಳ್ಳೋಣ ಬನ್ನಿ. ಇವೆರಡಕ್ಕೂ ಪೆಸಿಫಿಕ್ ಸಾಗರದಲ್ಲಿ ನಡೆಯುವಂಥ ಒಂದು ನಿಸರ್ಗ ಸಹಜ ವ್ಯಾಪಾರ ಕಾರಣ ಆಗುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಮೊದಲನೆಯದಲ್ಲಿ ವಾತಾವರಣ ಬೆಚ್ಚಗಾದರೆ ಎರಡನೆಯದಲ್ಲಿ ವಾತಾವರಣದ ಉಷ್ಣಾಂಶ ಇಳಿಕೆ ಆಗ್ತಾ ಹೋಗುತ್ತೆ, ಚಳಿ ಹೆಚ್ಚಾಗ್ತಾ ಹೋಗುತ್ತೆ. ಅಯ್ಯೋ, ಇಲ್ಲಿ ಮಳೆಗೂ ಇಲ್ಲಿ ಚಳಿಗೂ ಎಲ್ಲಿಯೋ ಇರುವಂಥ ಎಲ್ಲಿನಾಗೂ ಲಾನಿನಾಗೂ ಏನು ಸಂಬಂಧ ಅನ್ನೋ ಪ್ರಶ್ನೆ ಸಹಜವಾದದ್ದೇ. ಎಲ್ನಿನೋ ದಕ್ಷಿಣ ಕಂಪನ E N S C O ಅಂತ ಏನು ಕರಿತೀವಲ್ಲ, ಇಂದರೆ ಪೆಸಿಫಿಕ್ ಸಮುದ್ರ ಹಾಗೂ ವಾತಾವರಣದ ಕಾಲಾನುಕ್ರಮಕ್ಕೆ ಸರಿಯಾಗಿ ಉಂಟಾಗುವಂಥ ಒಂದು ಪಲ್ಲಟ, ಉಂಟಾಗುವಂಥ ಒಂದು ಪ್ರಕ್ರಿಯೆ. ಇದರಲ್ಲೇ ಎರಡು ಬಗೆ ಇದೆ. ಈಗಾಗಲೇ ಹೇಳಿದೆ, ಎಲ್ನಿನೋ ಮತ್ತು ಲಾನಿನೋ. ಮೊದಲನೇದಲ್ಲಿ ವಾತಾವರಣ ಬೆಚ್ಚಗಾಗತ್ತೆ ಅಂತ ಹೇಳಿದೆ, ಎರಡನೇದರಲ್ಲಿ ವಾತಾವರಣ ತಣ್ಣಗಾಗ್ತಾ ಹೋಗುತ್ತೆ. ಇದು ಮೂರರಿಂದ ಎಂಟು ವರ್ಷಕ್ಕೊಮ್ಮೆ ನಡೆಯುವಂಥ ನಿಸರ್ಗ ಸಹಜ ವ್ಯಾಪಾರ ಅನ್ನೋದನ್ನು ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸ್ಪಾನಿಷ್ ಭಾಷೆಯಲ್ಲಿ ಎಲ್ನಿನೋ ಅಂತಂದ್ರೆ ಗಂಡು ಮಗು, ತುಂಟ ಗಂಡು ಮಗು ಅಂತ ಅರ್ಥ ಅಂತೆ. ಲಾನಿನಾ ಅಂದರೆ ಹೆಣ್ಣು ಮಗು ಅಂತ. ಸಾವಿರದ ಆರುನೂರರ ಹೊತ್ತಿಗಾಗಲೇ ಆ ದಶಕದಲ್ಲಿ ಸಮುದ್ರದಲ್ಲಿ ಯಾನ ಮಾಡುವಂಥ ಮೀನುಗಾರರು ಪೆಸಿಫಿಕ್ ಸಾಗರದಲ್ಲಿ ಅತ್ಯಂತ ಹೆಚ್ಚಿನ ಉಷ್ಣಾಂಶವನ್ನು ಅನುಭವಿಸ್ತಾರೆ, ಬೆಚ್ಚಗಿನ ಅನುಭವವನ್ನು ಅನುಭವಿಸ್ತಾರೆ. ಹಾಗೆ ಗಮನಿಸಲಿಕ್ಕೆ ಆರಂಭಿಸಿದಾಗಲೇ ಈ ಪದ ಹುಟ್ಟುಕೊಂಡಿತು ಅನ್ನುತ್ತೆ ಇತಿಹಾಸ. ಪ್ರತಿ ಎಲ್ಲಿನಗೋ ಅದರದ್ದೇ ಆದಂಥ ಪರಿಣಾಮ ಇರುತ್ತೆ. ಈ ಅವಧಿಯಲ್ಲಿ ಜಗತ್ತು ಹಲವಾರು ಕಡೆಗಳಲ್ಲಿ ಪ್ರವಾಹ, ಬರ ಮತ್ತಿತರ ಪರಿಸರ ವ್ಯತ್ಯಾಸಗಳನ್ನು ಅಥವಾ ಪರಿಸರ ವೈಪರೀತ್ಯಗಳಿಂದ ತೊಳಲಾಡುತ್ತೆ. ಪೆಸಿಫಿಕ್ ಸಾಗರಕ್ಕೆ ಸಮೀಪದಲ್ಲಿರುವಂಥ ದೇಶಗಳು ಸಹಜವಾಗಿ ಇದರ ಭಾರೀ ಪರಿಣಾಮಕ್ಕೆ ತುತ್ತಾಗ್ತವೆ. ಅದರಲ್ಲೂ ಕೃಷಿ, ಮೀನುಗಾರಿಕೆ ಅಂತ ಉದ್ಯಮ ವಲಯದಲ್ಲಿ ಅತ್ಯಂತ ಅಭಿವೃದ್ಧಿಶೀಲ ದೇಶಗಳು ಅನಿಸ್ಕೊಳ್ಳುವಂಥ ದೇಶಗಳಿಗೆ ಕೆಟ್ಟ ದುಷ್ಪರಿಣಾಮವನ್ನು ಎದುರಿಸಬೇಕಾಗಿ ಬರ್ತದೆ ಸ್ನೇಹಿತರೆ. ಅಷ್ಟಕ್ಕೂ ಎಲ್ಲಿನವನ್ನು ಅಳೆಯೋದಾದರೂ ಹೇಗೆ? ಅದಕ್ಕೊಂದು ಕ್ರಮ ಇದೆ. ಆಸ್ಟ್ರೇಲಿಯಾದ ತಾಹಿತಿ ಮತ್ತು ಡಾರ್ವಿನ್ ಪ್ರದೇಶಗಳ ವಾತಾವರಣದ ಒತ್ತಡದ ವ್ಯತ್ಯಾಸವನ್ನು ಅಥವಾ ಪೆಸಿಫಿಕ್ ಧ್ರುವ ಕೇಂದ್ರ ಮತ್ತು ಪೂರ್ವ ಪೆಸಿಫಿಕ್ ಮೇಲ್ಮೈ ಜಲರಾಶಿಯ ಉಷ್ಣತೆಯ ವ್ಯತ್ಯಾಸವನ್ನು ವಿಜ್ಞಾನಿಗಳು, ಭೂವಿಜ್ಞಾನಿಗಳು ಅಳೀತಾರೆ. ಅಂತ ಅಳತೆಯನ್ನು ಅಳತೆಯ ಆಧರಿಸಿ ಉಷ್ಣವಲಯದ ಪೂರ್ವ ಪೆಸಿಫಿಕ್ನಲ್ಲಿ ಸಮುದ್ರದ ಉಷ್ಣತೆಯ ದೀರ್ಘಾವಧಿಯ ಸರಾಸರಿ ಝೀರೋ ಪಾಯಿಂಟ್ ಐದು ಅಥವಾ ಸೊನ್ನೆ ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್, ಇದನ್ನು ಮೂವತ್ತ ಎರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಫ್ಯಾರನ್ಹೀಟ್ ಅಂತಲೂ ಕರೀಬಹುದು. ಅಷ್ಟರ ಮಟ್ಟಕ್ಕೆ ಏರಿದಾಗ ಎಲ್ನಿನೋವನ್ನು ಘೋಷಣೆ ಮಾಡ್ತಾರೆ. ಇದು ಇಷ್ಟು ನಿರಂತರವಾದಂಥ ಅಬ್ಸರ್ವೇಷನ್ನಲ್ಲಿ ಇರುತ್ತೆ. ವಿಜ್ಞಾನಿಗಳು ಇದನ್ನು ನೋಡ್ತಾನೇ ಇರಬೇಕಾಗತ್ತೆ. ಹಾಗಾದರೆ ಯಾವಾಗ ಈ ಎಲ್ನಿನೋ ಮತ್ತು ಲಾನಿನೋ ಸಂಭವಿಸ್ತದೆ ಅನ್ನುವ ಪ್ರಶ್ನೆ ಉದ್ಭವಿಸುತ್ತೆ ಸಹಜವಾಗಿ. ಇದಕ್ಕೆ ಉತ್ತರವಾಗಿ ವಿಜ್ಞಾನಿಗಳ ಮಾನದಂಡವನ್ನು ಗಮನಿಸೋದಾದರೆ ಸಾರಿ ಸುಮಾರು ಮೂರರಿಂದ ಎಂಟು ವರ್ಷಗಳಿಗೊಮ್ಮೆ ಯಾವಾಗ ಬೇಕಾದರೂ ಸಂಭವಿಸ್ಬೋದು. ಈ ಎಲ್ನಿನೋದ ಮೂಲ ಏನು ಹಾಗಾದರೆ ಅನ್ನೋದನ್ನು ಕೇಳೋದಾದರೆ ಇದಕ್ಕೂ ವಿಜ್ಞಾನಿಗಳು ನಿರಂತರವಾದ ಪ್ರಯತ್ನವನ್ನು ಮಾಡ್ತಾನೇ ಇದ್ದಾರೆ. ಆದರೆ ನಿಖರವಾದಂಥ ಯಾಕೆ ಇದು ಉಂಟಾಗುತ್ತೆ ಅನ್ನುವ ಕಾರಣವನ್ನು ಪತ್ತೆ ಹಚ್ಚಲಿಕ್ಕೆ ಈವರೆಗೆ ಸಾಧ್ಯ ಆಗಿಲ್ಲ. ಸರಿ ಸುಮಾರು ಒಂಬತ್ತರಿಂದ ಹನ್ನೆರಡು ತಿಂಗಳುಗಳವರೆಗೆ, ಅಂದರೆ ಸರಿಸುಮಾರು ಒಂದು ವರ್ಷದವರೆಗೆ ಒಮ್ಮೆ ಎಲ್ನಿನೋ ಕಾಣಿಸ್ಕೊಂಡ್ರೆ ಅದರ ಪರಿಣಾಮ ಆ ಪ್ರದೇಶದ ಮೇಲೆ ಆಗ್ತಾ ಇರುತ್ತೆ. National Oceanic and Atmosphere Administration ಅನ್ನುವಂಥ ಸಂಸ್ಥೆಯ ಪ್ರಕಾರ ಎಲ್ನಿನೋ ಸಾಮಾನ್ಯವಾಗಿ ಲಾನಿನೋಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗುತ್ತೆ ಮತ್ತು ಹೆಚ್ಚು ಬಾರಿ ಸಂಭವಿಸುತ್ತದಂತೆ. ಎಂಥ ವಿಚಿತ್ರ ಅಲ್ವಾ ಸ್ನೇಹಿತರೆ? ಹಾಗಾದರೆ ಎಲ್ಲೆಲ್ಲ ಈ ಎಲ್ನಿನೋ ಪರಿಣಾಮ ಆಗುತ್ತೆ ಅನ್ನೋದನ್ನು ಕೇಳೋದಾದರೆ ಹಿಂದೂ ಮಹಾಸಾಗರ, ಇಂಡೋನೇಷ್ಯಾ, ಆಸ್ಟ್ರೇಲಿಯಾದ ಅಕ್ಕಪಕ್ಕದಲ್ಲಿರುವಂಥ ಮಹಾಸಾಗರಗಳ ಮೇಲೆ ಸಮುದ್ರದ ಮೇಲ್ಮೈನಲ್ಲಿ ಒತ್ತಡ ಹೆಚ್ಚಳ ಆಗುತ್ತೆ. ಕೇಂದ್ರ ಮತ್ತು ಪೂರ್ವ ಪೆಸಿಫಿಕ್ ಸಮುದ್ರದ ವಾಯುಭಾರದಲ್ಲಿ ಕುಸಿತ ಉಂಟಾಗುತ್ತೆ. ದಕ್ಷಿಣ ಪೆಸಿಫಿಕ್ನ ವಾಣಿಜ್ಯ ಮಾರುತಗಳು ದುರ್ಬಲಗೊಳ್ಳುತ್ತೆ ಅಥವಾ ಅದು ಪೂರ್ವದತ್ತ ಚಲಿಸಲಿಕ್ಕೆ ಆರಂಭಿಸುತ್ತೆ. ಹಾಗೆ ಪೂರ್ವದತ್ತ ಚಲಿಸಲಿಕ್ಕೆ ಆರಂಭವಾದಾಗಲೇ ಏಷ್ಯಾದ ರಾಷ್ಟ್ರಗಳು, ಅದರಲ್ಲೂ ಬಹು ಮುಖ್ಯವಾಗಿ ದಕ್ಷಿಣ ಏಷ್ಯಾದ ರಾಷ್ಟ್ರಗಳಲ್ಲಿ ತೀವ್ರವಾದಂಥ ಮಳೆ ಕಾಡುತ್ತದೆ. ಪೆರುವಿನ ಬಳಿ ಬೆಚ್ಚಗಿನ ಮಾರುತ ಉಂಟಾಗುತ್ತೆ. ಉತ್ತರ ಪೆರುವಿನ ಮರುಭೂಮಿಯಲ್ಲಿ ಮಳೆ ಕಾಣಿಸ್ಕೊಳ್ಳುತ್ತೆ. ಹಿಂದೂ ಸಾಗರ ಮತ್ತು ಪಶ್ಚಿಮ ಪೆಸಿಫಿಕ್ನಿಂದ ಪೂರ್ವ ಪೆಸಿಫಿಕ್ನತ್ತ ಬಿರುಸಿನಿಂದ ಪ್ರವಾಹದ ಹರಿವು ಹರಿಯುತ್ತೆ. ಇಷ್ಟೆಲ್ಲ ಎಲ್ನಿನೋದ ಪ್ರಾಥಮಿಕ ಲಕ್ಷಣಗಳು. ಹಾಗಾದರೆ ಲಾನಿನೋ ಏನು ಅಂತಂದರೆ ಸರಿಯಾಗಿ ಇದರ ವಿರುದ್ಧ ರೀತಿಯಲ್ಲಿ ಆಗುತ್ತೆ. ಸಮಭಾಜಕ ವೃತ್ತದಿಂದ ಮೇಲ್ಭಾಗದಲ್ಲಿ ಎಲ್ನಿನೋದಲ್ಲಿ ಉಷ್ಣಾಂಶ ಹೆಚ್ಚಳ ಆದಾಗ ದಕ್ಷಿಣ ಭಾಗದಲ್ಲಿ ಮಳೆಯ ಪ್ರಭಾವ ಕಂಡು ಬಂದರೆ, ಲಾಲಿನೋದಲ್ಲಿ ಉತ್ತರ ಭಾಗದಲ್ಲಿ ಉಷ್ಣಾಂಶ ತೀವ್ರಗತಿಯಲ್ಲಿ ಕುಸಿತ ಹೋಗಿ ಆ ಕಡೆಯಿಂದ ಬೀಸಿ ಬರುವ ಚಳಿ ಗಾಳಿ ಅಥವಾ ಕುಳಿರ್ ಗಾಳಿ ಅಂತ ಏನು ಕರಿತೀವಲ್ಲ ಅದು ದಕ್ಷಿಣದ ಮೇಲೆ ತೀವ್ರವಾದಂಥ ಒತ್ತಡವನ್ನು ಸೃಷ್ಟಿಸುತ್ತೆ. ಅದರ ಪರಿಣಾಮವೇ ದಕ್ಷಿಣ ಭಾಗದಲ್ಲಿ ಏಕಾಏಕಿ ಚಳಿ ಮತ್ತು ಉಷ್ಣಾಂಶ ಕುಸಿತ ಸಂಭವಿಸುವುದು. ಲಾನಿನಾದಲ್ಲಿ ಎಲ್ಲವೂ ತಿರುಮುರುಗಾಗುತ್ತೆ. ಲಾನಿನಾ ಸಮಯದಲ್ಲಿ ಪೆಸಿಫಿಕ್ ಮಹಾಸಾಗರದಲ್ಲಿ ತಣ್ಣನೆಯ ನೀರಿನ ಒತ್ತಡದ ಹೆಚ್ಚಳದಿಂದಾಗಿ ಜೆಟ್ ಸ್ಟ್ರೀಮ್ ಅಂತ ಏನು ಕರಿತೀವಲ್ಲ ಅದು ಜೆಟ್ ಸ್ಟ್ರೀಮ್ನ ಉತ್ತರದ ಕಡೆಗೆ ತಣ್ಣಗಾಗುತ್ತೆ.
ಉಷ್ಣತೆ ಕಡಿಮೆ ಆಗುತ್ತೆ. ಪರಿಣಾಮ ದಕ್ಷಿಣ ಭಾಗದ ಪ್ರಾಂತ್ಯದಲ್ಲಿ ದಿಢೀರ್ನ ಉಷ್ಣಾಂಶ ಕುಸಿಲಿಕ್ಕೆ ಆರಂಭಿಸುತ್ತೆ. ಹೀಗಾಗಿ ಈ ವರ್ಷ ಸಹಜವಾಗಿ ಚಳಿ ಹೆಚ್ಚಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದರೆ ಮುಂದಿನ ಒಂದು ತಿಂಗಳ ಕಾಲ ಚಳಿಯಿಂದ ಇಡೀ ದೇಶ ನಲುಗಿ ಹೋಗುವ ಸಂಭವ ಇದೆ ಅಂತಲೇ ಹವಾಮಾನ ವರದಿಗಳು. ನೋಡಿರಲ್ಲ ಸ್ನೇಹಿತರೆ, ನಿಸರ್ಗದ ವ್ಯಾಪಾರ ಎಷ್ಟು ವಿಚಿತ್ರ ಅಂತ. ನಾವೆಷ್ಟೇ ಪ್ರಗತಿಯನ್ನು ದಾಖಲಿಸ್ತೀವಿ ಅಂತಂದರೂ ನಿಸರ್ಗದ ಎದುರೇ ಮನುಷ್ಯ ತೀರಾ ಕುಬ್ಜ. ಇವೆಲ್ಲಕ್ಕಿಂತ ಆತಂಕಕರವಾದಂಥ ಇನ್ನೊಂದು ಸಂಗತಿಯನ್ನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ವಿಜ್ಞಾನಿಗಳು ಹೇಳೋ ಪ್ರಕಾರ ಮುಂದಿನ ವರ್ಷ ಪೆಸಿಫಿಕ್ ಸಾಗರದಲ್ಲಿ ಸೂಪರ್ ಎಲ್ನಿನೋ ಸಂಭವಿಸುವಂಥ ಕಾಡುವಂಥ ಅಪಾಯ ಇದೆ ಅಂತದೆ. ಹಾಗಾದರೆ ಸೂಪರ್ ಎಲ್ನಿನೋದಿಂದ ಏನಾಗ್ಬೋದು ಅಂತಂದರೆ, ಅಮೇರಿಕಾದ ಹವಾಮಾನ ಸಂಸ್ಥೆ ಎಚ್ಚರಿಕೆ ಕೊಡುವ ಪ್ರಕಾರ ಈಗಾಗಲೇ ಸಾಗರದ ನೀರಿನ ಉಷ್ಣಾಂಶ ಒಂದು ಪಾಯಿಂಟ್ ಐದರಷ್ಟು ಹೆಚ್ಚಳ ಕಂಡಿದೆಯಂತೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ತತ್ಪರಿಣಾಮವಾಗಿ ಸಹಜವಾಗಿ ಕಳೆದ ವರ್ಷ ನಾವು ಕಂಡದ್ದಕ್ಕಿಂತ ಹೆಚ್ಚಿನ ಮಳೆ ಭಾರತ ಸೇರಿದಂತೆ ದಕ್ಷಿಣ ಏಷ್ಯಾದ ದೇಶಗಳಲ್ಲಿ ಅಬ್ಬರಿಸುವಂಥ ಎಲ್ಲ ಅಪಾಯಗಳು ಇವೆ. ಹಾಗಾದರೆ ಮಳೆ ಬಂದರೆ ಕೆಡಕೆ, ಖಂಡಿತವಾಗಿಯೂ ಕೆಡಕೆ. ವಾಡಿಕೆಗಿಂತ ಹೆಚ್ಚು ಮಳೆಯಾದರೂ ನಮಗೆ ಸಮಸ್ಯೆಯೇ, ವಾಡಿಕೆಗಿಂತ ಕಡಿಮೆ ಮಳೆಯಾದರೂ ಸಮಸ್ಯೆಯೇ. ಏನು ಸೂಪರ್ ಎಲ್ನಿನೋ ಸಂಭವಿಸುತ್ತಲ್ಲ, ಆ ಮುಂದಿನ ನಾಲ್ಕು ವರ್ಷಗಳಲ್ಲಿ ಮಳೆಯ ಕೊರತೆ ಕಾಡುವ ಅಪಾಯ ಇದೆ. ಹೀಗಾಗಿ ಬರಗಾಲ ಎದುರಾಗ್ಬೋದು. ಇದರ ನಡುವೆ ಸೂಪರ್ ಎಲ್ನಿನೋ ಬರುವ ವರ್ಷ ತೀವ್ರ ಪ್ರವಾಹ ಮತ್ತು ಮಳೆಯ ಪರಿಣಾಮಗಳಾಗಿ ಕೃಷಿ ಉತ್ಪನ್ನಗಳಲ್ಲಿ ತೀವ್ರ ಕುಸಿತ ಕಂಡುತ್ತೆ. ಕೃಷಿ ಚಟುವಟಿಕೆಗಳು, ಆಹಾರ ಉತ್ಪನ್ನಗಳು ಇಲ್ಲದೇ ಇರುವಂಥ ಸಂಭವನೀಯತೆಗಳು ಇದೆ ಅಂತಾರೆ ವಿಜ್ಞಾನಿಗಳು. ಒಟ್ಟಾರೆ ನಿಸರ್ಗದ ಮೇಲಿನ ದೌರ್ಜನ್ಯಕ್ಕೆ ನಾವು ಬೆಲೆ ತೆರಲೇಬೇಕಲ್ವಾ? ಅದನ್ನೇ ಹೇಳೋದು, ಮಾಡಬಾರ್ದದ್ದು ಮಾಡಿದ್ರೆ ಆಗಬಾರ್ದದ್ದು ಆಗತ್ತೆ ಅಂತಾರಲ್ಲ, ಇದು ನಿಸರ್ಗದ ವಿಚಾರದಲ್ಲಿ ಖಂಡಿತವಾಗಿಯೂ ಅತ್ಯಂತ ಕಠೋರವಾದಂಥ ಸತ್ಯ ಸ್ನೇಹಿತರೆ. ಭೂ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಾ ಇರುವಂಥ ಸಂದರ್ಭದಲ್ಲಿ ಅದನ್ನು ನಿಯಂತ್ರಿಸುವ ಇಂಗಾಲದ ಡೈಆಕ್ಸೈಡ್ ಅಥವಾ ಇಂಗಾಲಾಮ್ಲವನ್ನು ನಿಯಂತ್ರಿಸುವ, ವಾತಾವರಣದ ಕಲುಷಿತತೆಯನ್ನು ನಿಯಂತ್ರಿಸುವ ಯಾವ ಪ್ರಯತ್ನವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ದಿನೇ ದಿನೇ ಕಾಡಿನ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಇದ್ದೇವೆ, ಹಸಿರನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೇವೆ. ಇವೆಲ್ಲದರ ದುಷ್ಪರಿಣಾಮ ನೇರವಾಗಿ ಸಮುದ್ರದ ಮೇಲಾಗುತ್ತೆ. ಸಮುದ್ರದ ಉಷ್ಣಾಂಶ ಹೆಚ್ಚಿದಂತೆಲ್ಲ, ಸಮುದ್ರ ಹಿಂದೆ ಸರಿದಂತೆಲ್ಲ ಭೂಮಿ ಇದರಿಂದ ನಲುಗೋದು ಸಹಜ. ಈಗಲೇ ನಾವು ಇದರ ಬಗ್ಗೆ ಎಚ್ಚೆತ್ತುಕೊಂಡು ನಿಸರ್ಗದ ಜೊತೆಗೆ ಹೆಜ್ಜೆ ಹಾಕಲಿಲ್ಲ ಅಂತಂದರೆ, ನಿಸರ್ಗವನ್ನು ನಾವು ಗೌರವಿಸಲಿಲ್ಲ ಅಂತಂದರೆ ಮುಂದಿನ ತಲೆಮಾರು ನಮ್ಮನ್ನು ಕ್ಷಮಿಸಲಿಕ್ಕಿಲ್ಲ ಸ್ನೇಹಿತರೆ. ಇದನ್ನು ನೆನಪಿನಿಟ್ಕೊಳ್ಳೋಣ. ನಮಸ್ಕಾರ. ಇನ್ನಷ್ಟು ವಿಶೇಷವಾದಂಥ ಕಾರ್ಯಕ್ರಮಗಳಿಗಾಗಿ ನಿರಂತರವಾಗಿ Hasiruvasi ಚಾನಲ್ನ ನೋಡ್ತಾ ಇರಿ.